ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ರೀತಿಯಾದ ಕಟ್ ಪೀಸ್ ಏನಾದರೂ ಉಳಿದಿದ್ರೆ ಇದರಿಂದ ಒಂದು ಸಣ್ಣ ಪೌಚ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಫಸ್ಟು 10 ಇಂಚು ಅಳತೆಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಮಾರ್ಕ್ ಹಾಕ್ಕೊಳ್ಬೇಕು. 10 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೇನೆ. ಇದನ್ನು ಕಟ್ ಮಾಡ್ಕೊಳ್ಬೇಕು. ಇದೇ ಪೀಸ್ ಅಳತೆಗೆ ಇನ್ನೊಂದು ಪೀಸ್ ತಗೊಳ್ತಾ ಇದ್ದೇನೆ. ಈಗ ಎರಡು ಪೀಸ್ನ ಜಾಯಿಂಟ್ ಮಾಡ್ಕೊಳ್ಬೇಕು. ಇದನ್ನು ಸೀದಾ ಇಡಬೇಕು, ಈ ಪೀಸ್ನ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಾದ್ಮೇಲೆ ಓಪನ್ ಮಾಡಿಕೊಂಡು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಈಗ ಇದರ ಅಳತೆ ಪುನಃ ತೋರಿಸ್ತೇನೆ. 10 ಇಂಚಿದೆ, ಇಲ್ಲೂ ಕೂಡ 10 ಇಂಚಿದೆ. ಎರಡು ಸೈಡುಗೆ 10 ಬೈ 10 ಇಂಚ್. ಇದೇ ಅಳತೆಗೆ ಒಂದು ಲೈನಿಂಗ್ ತಗೊಳ್ಬೇಕು, ಒಂದು ಫೋಮ್ ತಗೊಳ್ಬೇಕು. ಫಸ್ಟು ಲೈನಿಂಗ್ ಇಡಬೇಕು, ಆಮೇಲೆ ಫೋಮ್ ಇಡಬೇಕು. ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ನಾಲ್ಕು ಕಡೆ ಹೊಲಿಗೆ ಹಾಕಾದ್ಮೇಲೆ ಎಕ್ಸ್ಟ್ರಾ ಲೈನಿಂಗು ಮತ್ತು ಫೋಮ್ ಇದ್ದರೆ ಕಟ್ ಮಾಡ್ಕೊಳ್ಬೇಕು. 10 ಇಂಚು ಉದ್ದದ್ದು ಒಂದು ಜಿಪ್ ಬೇಕಾಗುತ್ತೆ. ಜಿಪ್ಪನ್ನು ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಜಿಪ್ಪನ್ನು ಫಸ್ಟು ಒಂದು ಸೈಡು ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೂ ಒಂದು ಸೈಡು ಅಷ್ಟೇ ಜಿಪ್ಪನ್ನು ಈ ರೀತಿಯಾಗಿ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಸೈಡ್ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡು ಉಲ್ಟಾ ಜಿಪ್ ಇಟ್ಬಿಟ್ಟು ಹೊಲಿಗೆ ಹಾಕೊಂಡ್ಮೇಲೆ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಎರಡು ಸೈಡು ಇದೇ ರೀತಿಯಾಗಿ ಉಲ್ಟಾ ಮಾಡಿಕೊಂಡು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಈ ರೀತಿ ಸೀದಾ ಇಟ್ಕೊಳ್ಬೇಕು. ಸೀದಾ ಇಟ್ಕೊಂಡು ಒಂದು ಸರಿ ರನ್ನರ್ಸ್ ಹಾಕಿ ತಗೊಳ್ಬೇಕು. ಈ ರೀತಿಯಾಗಿ ಒಂದ್ಸರಿ ರನ್ನರ್ಸ್ ಹಾಕಿ ತೆಗೆದ್ಮೇಲೆ ಸ್ವಲ್ಪ ಪುನಃ ಜಿಪ್ಪು ಓಪನ್ ಮಾಡಿಬಿಟ್ಟು ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರ್ಬೇಕು. ಈ ರೀತಿ ಮಧ್ಯದಲ್ಲೇ ನಿಲ್ಲಿಸಿರ್ಬೇಕು. ಈಗ ಈ ರೀತಿ ಇಲ್ಲಿ ಕಾರ್ನರಲ್ಲಿ ಕಚ್ ಮಾಡ್ಕೊಳ್ಬೇಕು, ಸೆಂಟ್ರ್ ಮಾಡಿಕೊಂಡು. ಇನ್ನೂ ಒಂದು ಸೈಡು ಅಷ್ಟೇ ಸೆಂಟ್ರ್ ಮಾಡಿಕೊಂಡು ಕಾರ್ನರಲ್ಲಿ ಕಚ್ ಮಾಡ್ಕೊಳ್ಬೇಕು. ಕಾರ್ನರಲ್ಲಿ ಇಲ್ಲಿ ಕಚ್ ಮಾಡ್ಕೊಳ್ತೀವಂಡಿರ್ತೀವಲ್ಲ, ಇಲ್ಲಿ ಜಿಪ್ಪನ್ನು ಇಲ್ಲಿ ಸೆಂಟ್ರಿಗೆ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲೂ ಅಷ್ಟೇ ಕಾರ್ನರಲ್ಲಿ ಕಚ್ ಮಾಡಿರ್ತೀವಲ್ಲ, ಸೆಂಟ್ರಿಗೆ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು.
ಈಗ ಎರಡು ಸೈಡು ಹೊಲಿಗೆ ಹಾಕಿ ಆಯಿತು. ಸ್ವಲ್ಪ ಓಪನ್ ಮಾಡ್ಕೊಳ್ಳೋಣ. ಸ್ವಲ್ಪ ಓಪನ್ ಮಾಡಿಕೊಂಡು ಕಾರ್ನರಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. 1 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕ್ಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ಇದೇ ರೀತಿಯಾಗಿ 4 ಕಾರ್ನರಲ್ಲೂ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು 1 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು, ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲಿ 2 ಆಯಿತು. ಇನ್ನೂ 2 ಸೈಡು ಇದೇ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. 3 ಆಯಿತು. ಇನ್ನೊಂದು ಸೈಡ್ ಇದೆ, ಈ ಸೈಡಲ್ಲೂ ಕೂಡ 1 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಈಗ 4 ಸೈಡು ಕಾರ್ನರಲ್ಲಿ ಮಾರ್ಕ್ ಹಾಕಿ ಆಗಿದೆ. ಸೀದಾ ಮಾಡಿ ನೋಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ವೇಸ್ಟ್ ಬಟ್ಟೆಯಿಂದ ಹೇಗೆ ಪೌಚ್ ಮಾಡ್ಕೊಳ್ಬೋದು ಅಂತ. ಇಲ್ಲಿ ನಾವು ದಾರದ ಉಂಡೆಗಳನ್ನ ಹಾಕ್ಕೊಳ್ಬೋದು. ಡೈಲಿ ಟೈಲರಿಂಗ್ ವಸ್ತುಗಳನ್ನ ಯೂಸ್ ಮಾಡದೇ ಇರೋರು ಇದರಲ್ಲಿ ಸ್ವಲ್ಪ ದಾರದ ಉಂಡೆಗಳು ಮತ್ತು ಬಾಬಿನ್ನು ಕೇಸು, ದಾರ ಬಿಚ್ಚೋದು, ಮಾರ್ಕಿಂಗ್ ಚಾಕು ಎಲ್ಲ ಹಾಕಿ ಇಟ್ಟಿದ್ರೆ ಇದು ನೀವು ಬೇಕಾದಾಗ ಉಪಯೋಗಿಸ್ಕೊಳ್ಬೋದು.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇದಕ್ಕೆ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends.